Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಶೂಟಿಂದ ಬಂದಮೇಲೆ ಸ್ವಲ್ಪ ಟಯರ್ಡ್ಗೆ ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ. ಯಾಕಂದರೆ ಬೆಳಗ್ಗೆ ಹೋಗಿದ್ದು ಸಂಜೆ ಬಂದಿದ್ದಲ್ವಾ, ಸೊ ಫುಲ್ ವಾಯ್ಸ್ ಒಂಥರ ಚೇಂಜ್ ಆಗಿಬಿಟ್ಟಿದೆ. ಆ್ಯಂಡ್ ಚೆನ್ನಾಗಿ ನಿದ್ದೆ ಮಾಡಿದೆ, ರೆಸ್ಟ್ ಎಲ್ಲ ಆಯಿತು. ಇವತ್ತೆಲ್ಲೂ ಹೋಗಂಗಿಲ್ಲ, ನೀನು ಗಾಡಿ ತೊಗೊಂಡು ಹೋಗು ಅಂದೆ ಪ್ರಮೋದ್ಗೆ. ಅದೇನೋ ಗೊತ್ತಿಲ್ಲ, ಅವರಿಲ್ಲ ನನ್ನ ಗಾಡೀಲಿ ಹೋಗ್ತೀನಿ ಅಂದ್ಬಿಟ್ಟು ಹೋದರು. ಸೌ ಕಾಲ್ ಮಾಡಿದ್ಲು, ಸ್ಲಿಪ್ಪರ್ ತೊಗೋಬೇಕು ಬಾ ಹೋಗೋಣ ಅಂತ. ಸೊ ನಾರ್ಮಲಾಗಿ ಅದು ಲೂನಕ್ಸ್ ಲೂನಾಸ್ ವಾಕ್ಮೆಟ್ ಹೋಗ್ತೀವಲ್ಲ, ಅದು ಕೂರ್ಗಳ್ಳಿ ಹತ್ರ ಅಲ್ಲಿಗೆ ಕರ್ಕೊಂಡು ಹೋಗು ಅಂದ್ಲು. ಸೊ ನಾನು ಪ್ರಮೋದ್ ಕಾಲ್ ಮಾಡಿದೆ, ಬೇಡ ಅಂತಾರೇನೋ ಅಂದ್ಕೊಂಡ್ರೆ ಸೌಂದರ್ಯ ಅಂದ್ಲು ರೆಸ್ಟ್ ಮಾಡು, ಫ್ರೀಯಾಗಿದ್ದರೆ ಬಾ, ಏನಾದ್ರು ಟಯರ್ಡ್ ಆಗಿದ್ರೆ ಬೇಡ ಅಂತ ಅವಳು ಫಸ್ಟೇ ಕನ್ಫರ್ಮ್ ಮಾಡ್ಕೊತಾಳೆ. ಇಲ್ಲ ಸೌ ಬರ್ತೀನಿ ಅಂತ ಅಂದೆ. ಅದಾದಮೇಲೆ ಪ್ರಮೋದ್ ಕಾಲ್ ಮಾಡಿದೆ, ಸೌ ಈ ಥರ ಕರೀತಾ ಕರೀತಾ ಇದ್ದಾಳೆ, ಚಪ್ಪಲಿ ತೊಗೋಬೇಕಂತೆ, ಲೂನಾಸ್ ವಾಕ್ಮೆಟ್ಗೆ ಹೋಗ್ತೀವಿ ಅಂತ. ಹ್ಞೂ ಸರಿ ಸರಿ ಹೋಗು ಹಾಗಿದ್ರೆ, ಹಾಗೆ ಇಬ್ಬರು ಬನ್ನಿ, ನಮ್ಮ ಆಫೀಸ್ ಹತ್ರ ಹೋಟೆಲಲ್ಲಿ ಊಟ ಮಾಡಿಕೊಂಡು ಆಮೇಲೆ ಹೋಗೋರಂತೆ ಅಂತಾರೆ. ಗೈಸ್, ಇದೇ ಜಾಗದಲ್ಲಿ ಸೌಂದರ್ಯ ಬಿಟ್ಟು ಬೇರೆಯವ್ರು ಕರೆದಿದ್ರೆ ನಿಜವಾಗ್ಲೂ ದೇವರಣೆ ಕಳಿಸ್ತಾ ಇರಲಿಲ್ಲ ಅವರು. ಇವತ್ತು ಹಂಗಂದ್ರೆ ಇವಾಗ ಅದಕ್ಕೆ ನಾನು bath tub swimming pool change ಮಾಡಬೇಕಲ್ಲ, ಸೊ ಅದನ್ನು ತೊಗೊಂಡೋಗಿ ಅವನ ಹತ್ರ ಕೊಟ್ಟು ಚೇಂಜ್ ಮಾಡಿಸ್ಕೊಂಡು ಅಲ್ಲಿಂದ ಆಫೀಸ್ ಹತ್ರ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ಆಮೇಲೆ ಅವಳನ್ನ ಸ್ಲಿಪ್ಪರ್ ಅಂಗಡಿಗೆ ಕರ್ಕೊಂಡು ಹೋಗ್ತೀನಿ. ಆಲ್ರೆಡಿ ಕಾಲೇಜ್ ಬಿಟ್ಟು ಅವಳು ವೆಯ್ಟ್ ಮಾಡ್ತಾ ಇದ್ದಾಳೆ. ನನ್ನ ಫ್ರೆಂಡ್ ಕಾಲ್ ಮಾಡಿದರು, ಮಾತಾಡ್ತಾ ಇದ್ದೆ ನಾನು. ಸೊ ಯಾ ರೆಡಿ ಆಗಿದ್ದೀನಿ ಫುಲ್ಲು. ಈಗ ಪ್ಯಾಕಪ್ ಮಾಡ್ಕೋಬೇಕು, ಹಿಂಗೆ ಹೋದರೆ ಮುಗೀತು ಕತೆ. So let's go. S, ನಾನು ಹೊರಗಡೆ ಹೋಗುವಾಗ ಹಿಂಗೆ ಫುಲ್ ಪ್ಯಾಕಪ್ ಆಗ್ತೀನಿ, ಬಿಸಿಲು ಟೈಮಲ್ಲಿ ಮಾತ್ರ. ಅಂದರೆ ಸ್ಲೀವ್ಲೆಸ್ ಹಾಕಿದ್ದೀನಲ್ವ ಅದರಿಂದ, ಇಲ್ಲ ನಾರ್ಮಲ್ಲಾಗಿ ಡ್ರೆಸ್ ಹಾಕಿದರೆ ಸೊ ಹಂಗೆ ಹೋಗ್ತೀನಿ. ನನ್ನ ಫೇಸ್ ಏನು ಟ್ಯಾನ್ ಆಗಲ್ಲ, ಕೈ ಮಾತ್ರ ಟ್ಯಾನ್ ಆಗೋದು ನನಗೆ. ಸೊ ಅದಕ್ಕೆ ಹಿಂಗೆ ಫುಲ್ ಪ್ಯಾಕಪ್. ಕೊನೆಗೂ ಎಕ್ಸ್ಚೇಂಜ್ ಮಾಡೋಣ ಅಂತ ಹೋದ್ವಿ. ಅವನೇನೋ ತೂತ ಮಾಡ್ತಾ ಅಂದ್ಕೊಟ್ಟಿದ್ದೀವಿ, ಏನೇನೋ ಡೌಟ್ ಪಟ್ಟು ಚೆಕ್ ಮಾಡ್ತಾ ಇದ್ದ ಅಲ್ಲಿ. ಸೊ ನಾವೇನು ಟೆನ್ಷನ್ ತೊಗೊಳಕ್ಕೆ ಹೋಗಲಿಲ್ಲ, ಕೊನೆಗೂ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ತುಂಬ ಮಾತಾಡ್ಬಿಟ್ಟು ಅವನು, ಆ ಬಾಕ್ಸ್ ಪೀಸ್ ಬೇಕು ಅಂದರೆ ಇನ್ನೂ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಬೇಕು, ಆ ಕ್ಯಾಶ್ ಬೇಕು ಅಂದರೆ ತ್ರೀ ಹಂಡ್ರೆಡ್ ರುಪೀಸ್ ಇಟ್ಕೋತೀನಿ, ಹಂಗೆ ಹಿಂಗೆ ಅಂದ್ಕೊಂಡು ತುಂಬ ಉರ್ಸಾಕ್ಬಿಟ್ಟ. ನಾನು ಕೊನೆಗೆ ಪ್ರಮೋದ್ನೇ ಕರೆಸ್ಬಿಟ್ಟು ಚೆನ್ನಾಗಿ ಬೈಸ್ಬಿಡೋಣ ಅಂತಲೇ ಪ್ಲ್ಯಾನ್ ಮಾಡಿಕೊಂಡೆ. ಆಮೇಲೆ ಸವ್ವೇನೆ ಚೆನ್ನಾಗಿ ಉಗ್ದು ಅಲ್ಲೇ ವಿಡಿಯೋದಲ್ಲಿ ಹೇಳಿದ್ರು, ದಯವಿಟ್ಟು ಥರ ತೊಗೋಬೇಡಿ ಯಾರೂ. ಗೈಸ್, ಫೈನಲಿ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ತುಂಬ ಮಾತಾಡಿದ್ರು.
ನೆಕ್ಸ್ಟ್ ಇಂದ ಯಾರೇ ತಗೋಬೇಕು ಅಂತ ಬಂದ್ರು ಅಂಗಡಿಗಳಲ್ಲೇ ತಗೊಳ್ಳಿ.
ಯಾರಾದರೂ
ಈ ತರ ಅಂಗಡಿಗಳಿಗಂತೂ ಯಾವತ್ತೂ ಬಂದು ಮೋಸ ಹೋಗ್ಬೇಡಿ.
ಫುಟ್ಪಾತಲ್ಲಿ ತೊಗೋಬೇಡಿ, because ಅದೇ ಪೀಸ್ನ ನಾನು
ಅವ್ರು ಇವಾಗ ತಗೊಂಡಿದ್ರು ತ್ರೀ ಹಂಡ್ರೆಡ್ ಡಿಸ್ಕೌಂಟ್ ಮಾಡಿ ಎಕ್ಸ್ಟ್ರಾ ಟೂ ಹಂಡ್ರೆಡ್ ಕೊಡಿ, ತುಂಬಾ ಮಾತುಗಳು ಬರುತ್ತೆ, ತಗೋಬೇಡಿ.
ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು ಉಣ್ಣಂಗಲ್ಲ ತಿನ್ನಂಗಲ್ಲ. ನಾನೇ ಹೊಸ ಪೀಸ್ನ ಜಸ್ಟ್ ನೈನ್ ಹಂಡ್ರೆಡ್ ರುಪೀಸಿಗೆ ತೊಗೊಂಡಿದ್ದೆ. ಬಹಳ ಮಾತಾಡ್ಸಿದ್ರು ಕೊಡುವಾಗ. ಫೈನಲಿ ಇಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಂತೂ ಯಾರು ತಗೋಬೇಡಿ. ಈ ಅಡ್ರೆಸ್ ಬಂದು ಇಲ್ಲಿ ಸಿಗ್ನಲ್ ಇದೆ ಇಲ್ಲೇನೆ. ಆ್ಯಂಡ್ ಅಲ್ಲಿಂದ ಅವನ ಹತ್ರ ವಾದ ಮಾಡಿ ನನಗಂತೂ ಸಾಕಾಗೋಯ್ತು. ಫುಲ್ ನಾನು ಕೋಪ ಹತ್ತೋಗಿತ್ತು, ಫುಲ್ ರ್ಯಾಶ್ ಆಗೋದೆ ನಾನಂತೂ. ಆಮೇಲೆ ಕೂಲಾಗಿ ನಾನು ಸಹ ಇಬ್ಬರೂ ಹೋಟೆಲ್ಗೆ ಬಂದ್ವಿ. ಪ್ರಮೋದ್ ಅವರ ಆಫೀಸ್ ಪಕ್ಕದ ರೋಡಲ್ಲೇ ಈ ಹೋಟೆಲ್ ಇರೋದು. ಬಾಳೆದೆಲೆ ಊಟನ ಇವಾಗ ರೀಸೆಂಟಾಗಿ ಶುರು ಮಾಡಿದರು, ನಾನು ಟೇಸ್ಟ್ ಮಾಡಿರಲಿಲ್ಲ. ಏನಕ್ಕಂದರೆ ಇದು ನೈಟ್ ಟೈಮು ಊಟ ಸಿಗಲ್ಲ, ಮಧ್ಯಾಹ್ನ ಮಾತ್ರ. ಮಧ್ಯಾಹ್ನ ಹೋಗೋಕೆ ನಮ್ಗೆ ಟೈಮ್ ಸಾಕಾಗಿರಲಿಲ್ಲ. ಆ್ಯಂಡ್ ಸೌಂದರ್ಯ ಕೂಡ ನನಗೆ ಯಾಕೋ ಮದುವೆ ಊಟ ತಿನ್ನಬೇಕು ಅನ್ನಿಸ್ತೈತೆ, ಯಾವ ಮದುವೆಗೂ ಹೋಗಿಲ್ಲ ಅಂತಿದ್ಲು. ಹಾಗೆ ಅವಳಿಗೂ ಕೊಡಿಸ್ದಂಗೆ ಆಗುತ್ತೆ ಆ್ಯಂಡ್ ನಾನು ತಿಂದಂಗೆ ಆಗುತ್ತೆ, ಟೇಸ್ಟ್ ಮಾಡಬೇಕು ಅಂತಿದ್ನಲ್ಲ ಅಂದ್ಬಿಟ್ಟು ಬಂದೆ. ಪ್ರಮೋದ್ ಅವರು ಕಾಲ್ ಮಾಡಿದೆ, ಅವರು ಬಾಕ್ಸ್ಗೆ ಪುಳಿಯೋಗರೆ ತೊಗೊಂಡೋಗಿದ್ರು, ಮೇಲ್ಕೋಟೆ ಪುಳಿಯೋಗರೆನ. ನನ್ನ ಫ್ರೆಂಡ್ಸ್ ಜೊತೆ ಊಟ ಮಾಡ್ತಾಯಿದ್ದೀನಿ, ಬರ್ತೀನಿ ಅಂತ ಹೇಳಿದ್ರು. ಅವರು ಕೊನೆಗೆ ಬರೋ ಟೈಮ್ಗೆ ಹೇಳು, ಸೊ ನಾನು ವೀಡಿಯೋ ಮಾಡಬೇಕು ಅಂದೆ. ಫೈನಲಿ ಬಂದರು ಪ್ರಮೋದ್ ಅವರು. ಅವ್ರು ಏನೂ ತಿನ್ನಲಿಲ್ಲ, ಇದಕ್ಕೆ ಹೋಳಿಗೆ ಕೊಟ್ಟಿದ್ದರು, ಅದನ್ನು ವೀಡಿಯೋನೇ ಮಾಡ್ಕೊಂಡಿಲ್ಲ ನಾನು. ಹೋಳಿಗೆನ ಒಂದು ತಿಂದರು, ಒಂದು ನಾನು ತಿಂದೆ. ಸೊ ಅವು ಸ್ವೀಟ್ ಯಾವುದೇ ಥರ ಸ್ವೀಟು ಅವಳು ತಿನ್ನಲ್ಲ. ಸೊ ಅದಕ್ಕೆ ಒಂದು ನಾನು ತಿನ್ಕೊಂಡು ಪ್ರಮೋದ್ ಒಂದು ಕೊಟ್ಟೆ. ತುಂಬ ಸ್ವೀಟ್ ಹಾಕ್ಬಿಟ್ಟಿದ್ರು, ನನಗೇನೆ ಒಂಥರ ವಾಮಿಟಿಂಗ್ ಬಂದಂಗೆ ಆಗ್ತಿತ್ತು. ಆ್ಯಂಡ್ ಒಂದು ಪಾರ್ಸಲ್ ಬಂದಿತ್ತು. ಸೊ ಕರ್ಕೊಂಬರೋಕ್ಕೂ ಮುಂಚೆ ನಾನು ಪಾರ್ಸ್ನ ಪಾರ್ಸಲ್ನ ಈಸ್ಕೊಂಡು ಡಿಕ್ಕಿಗೆ ಹಾಕ್ಕೊಂಡು ತಂದಿದ್ದೆ. ಅದನ್ನು ಪ್ರಮೋದ್ ಅವರು ನಾನೇ ಓಪನ್ ಮಾಡ್ತೀನಿ, ಯಾವುದು ಏನು ಎತ್ತ ಅಂದ್ಬಿಟ್ಟು ಓಪನ್ ಮಾಡ್ತಿದ್ರು. ಕೊನೆಗೆ ಮನೇಲಿ ಒಂದು ಹತ್ತು ಪಾರ್ಸಲ್ ಬಂದಿದೆ. ಸೊ ಯಾವಾಗ ಮುಗಿಸ್ತೀನಿ ಅದೆಲ್ಲ ಮಾಡಿ ಪ್ರಮೋಷನ್ ಅಂತ ನಂಗೆ ಇನ್ನೂ ಗೊತ್ತಿಲ್ಲ. ಫುಲ್ ನನಗೆ ತಲೆ ಕೆಟ್ಟೋಗಿದೆ, ಆ ಥರ ಆಗಿಬಿಟ್ಟಿದೆ ನನಗೆ ಇವಾಗ. ಸೊ ಅಲ್ಲಿಂದ ಸೌ ಸ್ಲಿಪ್ಪರ್ ತೊಗೋಬೇಕು ಅಂತ ಹೇಳ್ತಿದ್ಲಲ್ಲ, ಅಲ್ಲಿ ಕರ್ಕೊಂಡು ಬಂದೆ. ಮೂರು ಅಂಗಡಿ ಕರ್ಕೊಂಡೋಗಿದ್ದೆ ಒಟ್ಟು ಅವಳಿಗೆ. ಸೊ ಇಲ್ಲೆಲ್ಲ ಆಲ್ಮೋಸ್ಟು ನನ್ನ ವೀಡಿಯೋ ನೋಡ್ತಾರೆ, ಅವ್ರುಗಳೇ ತುಂಬ ಚೆನ್ನಾಗಿ ತೋರಿಸ್ತಾರೆ ನಾನು ಹೋದರೆ. ಸೊ ಕೊನೆಗೆ ಒಂದಷ್ಟು ಒಂದು ಆರು ಜೊತೆನೋ ಏಳು ಜೊತೆನೋ ಏನೋ ತೊಗೊಂಡ್ಲು. ಏಳು ಜೊತೆಗೆ ಏನೋ ಒಂದು ಏಯ್ಟು ಟ್ವೆಂಟಿನೋ ಏಯ್ಟ್ ಫಿಫ್ಟಿ ರುಪೀಸು ಆಯಿತು. ಅಲ್ಲಿಂದ ಇನ್ನೊಂದು ಕಡೆ ಕರ್ಕೊಂಡೋದೆ, ಅವ ಇದು ಅದು ಅಲ್ಲಿ ತೊಗೊಂಡ್ಲು. ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅವರು ನಿಮ್ಮ ವೀಡಿಯೋಸ್ ನೋಡ್ತೀನಿ ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರು. ಅದಕ್ಕೆ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಇನ್ನೊಂದು ಶೋರೂಮ್ ಕರ್ಕೊಂಡು ಬಂದೆ. ಇಲ್ಲೂ ಒಂದು ಸ್ವಲ್ಪ ತೊಗೊಂಡ್ಲು ಅವಳು. ತೊಗೊಂಡು ಡೈರೆಕ್ಟ್ ಮನೆಗೆ ಬಂದೆ. ಎಸ್, ನಾನು ಇವಾಗ ಬಂದೆ. ಇಷ್ಟು ಹನ್ನೆರಡುವರೆಗೆ ಹೋಗಿದ್ದು, ನಾಲ್ಕು ಗಂಟೆ ಆಗಿದೆ. ನಾವಿಬ್ಬರು ಹೊರಗಡೆ ಹೋದರೆ ಅಫ್ಕೋರ್ಸ್ ಲೇಟ್ ಆಗೇ ಆಗುತ್ತೆ. ನಾವು ಊಟ ಮಾಡಿಕೊಂಡು ಹೋಗಿದ್ದೇನೆ ಎರಡೂವರೆ ಆಯಿತು. ಸೊ ಅವಳಿಗೆ ಒಂದು ಎರಡು ಕಡೆ ಮೂರು ಮೂರು ಕಡೆ ಕರ್ಕೊಂಡೋಗಿದ್ದೆ ಸ್ಯಾಂಡಲ್ಸ್ಗೆ. ಅವಳು ಒಂದು ಆರು ಜೊತೆ ಏನೋ ತೊಗೊಂಡ್ಲು ಸವು ಅವ್ರ ಅಮ್ಮಂಗೆ ಮತ್ತು ಋತು ಅಕ್ಕಂಗೆ ಇವಳಿಗೆ ಸೇರಿ ಆರು ಜೊತೆ ತೊಗೊಂಡ್ಲು. ತುಂಬ ಚೆನ್ನಾಗಿತ್ತು ಕಲೆಕ್ಷನು, ಬಟ್ ನಾನೇನು ತೊಗೊಳ್ಳಿಲ್ಲ. ಪ್ರಮೋದ್ ಇದ್ದರೆ ತೊಗೋತಾ ಇದ್ದೆ, ಯಾಕಂದರೆ ಅವರೇ ಚಾಯ್ಸ್ ಮಾಡೋದಲ್ವ ಅದಕ್ಕೆ. ಸೊ ಅವಳು ಹಂಗೇ ಡ್ರಾಪ್ ಮಾಡಿದೆ. ಅವಳು ಸಬರ್ಗೆ ಹೋದ್ಲು. ನನಗೆ ಸಬರ್ಗೆ ಬಿಟ್ಟು ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಅವಳು ಅಲ್ಲೇ ಮೆಟ್ರೋಪೋಲಲ್ಲಿ ಸಿಟಿ ಬಸ್ ಹತ್ತಿ ನಾನು ಹೋಗ್ತೀನಿ, ನೀನು ಹೊರಡು ಅಂದ್ಲು. ಅವಳನ್ನ ಡ್ರಾಪ್ ಮಾಡಿಬಿಟ್ಟು ಇವಾಗ ಬಂದೆ. ಸೊ ನೋಡೋಣ, ಪ್ರಮೋದ್ ಬಂದಮೇಲೆ ಒಂದು ಸ್ವಲ್ಪ ಶೂಟ್ಗಳಿದೆ, ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವತ್ತು ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಇಲ್ಲಾಂದರೆ ಆರಾಮಾಗಿ ರೆಸ್ಟ್ ಮಾಡಿ ಇವತ್ತು. ನಾಳೆ ಸ್ಯಾಟರ್ಡೆ ಸಂಡೇ ಎರಡು ದಿನವೂ ರಜಾ ಇರುತ್ತೆ ಪ್ರಮೋದ್ಗೆ, ಆವಾಗ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ನೋಡೋಣ. ಪ್ರಮೋದ್ ಬಂದಮೇಲೆ ಇನ್ನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಪ್ರಮೋದ್ ಅವರು ಬಂದಿದ್ದಾರೆ, ರೆಡಿ ಆಗ್ತಾ ಇದ್ದಾರೆ ನನ್ನ ಹೊರಗಡೆ ಕರ್ಕೊಂಡು ಹೋಗೋಕ್ಕೆ. ನಾನೇ ಬೇಡ ಅಂದೆ ಗೈಸ್, ಅವರೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ನಾನು ಬಂದಮೇಲೆ ಮಲ್ಕೊಳ್ಳಿಲ್ಲ, ಸ್ವಲ್ಪ ಕೆಲಸ ಇತ್ತು, ಎಡಿಟಿಂಗ್ ಇತ್ತು. ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ಸೊ ಹೇರ್ದು ಮಸಾಜ್ ಎಲ್ಲ ಮಾಡಿಕೊಂಡು ಆಯಿಲ್ ಹಾಕಿ ಸೊ ನಾನು ರೆಡಿ ಆದೆ. ಅಷ್ಟರಲ್ಲಿ ಪ್ರಮೋದ್ ಬಂದರು. ಮಳೆ ಬಂತು ಒಂದೆರಡು ಹನಿ ಅಲ್ಲಮ್ಮ, ಹನಿ ಟಪ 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 ಅಂತ ಹನಿ ಬಂದ್ಬಿಡ್ತು ಗೈಸ್.
ಹ್ಮ್ ಅಷ್ಟೆ.
ನಾನು ಗುಡುಗುಡು ಅಂತ ಓಡ್ ಬಂದರೆ ಪ್ರಮೋದರು ಹೇಳ್ತಾ ಇದ್ರೆ ಎಂಥ ಮಳೆನೂ ಇಲ್ಲ ಬಾ ಕರ್ಕೊಂಡು ಹೋಗ್ತೀನಿ ಹೊರಗಡೆ ಅಂದರು. ಸೊ ನಾನು ಮಳೆ ಬರುತ್ತೆ ಬೇಡ ಅಂತ ಅಂದ್ಕೊಂಡೆ, ಯಾಕಂದರೆ ಹೇರ್ಗೆ ಮಸಾಜ್ ಮಾಡಿದ್ದೀನಿ, ಮತ್ತೆ ನೀರು ಬಿದ್ದರೆ ಕಷ್ಟ ಆಗುತ್ತೆ, ತಲೆನೋವು ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು. ಸೊ ಈಗ ಎಲ್ಲಿಗೆ ಹೋಗ್ತಿದ್ದೀವಮ್ಮ
ಹ್ಮ್
ಸರ್? ಎಲ್ಲೋಗ್ತಿದ್ವಿ?
ಆಮೇಲೆ ಹೇಳ್ತೀನಿ ಹೋದ್ಮೇಲೆ.
ಏನು ಕೊಡಿಸ್ತೀಯಾ?
ನನಗೆ ತಿನ್ಬೇಕನ್ಸುತ್ತೆ.
ಓ ಗೈಸ್ ನೋಡಿ, ಹೋಟೆಲ್ ಫುಡ್ ತಿನ್ನಬೇಡಿ, ಹೊರಗಡೆ ಫುಡ್ ತಿನ್ನಬೇಡಿ ಅಂತ ಅಮ್ಮ ಬಾಯಿ ಬಂದಂಗೆ ಉಗೀತಾರೆ, ಆದರೂ ನಮಗೆ ಮಾನ ಮರ್ಯಾದಿಲ್ಲ. ಅವ್ರಿಗೇನೋ ತಿನ್ನಬೇಕು ಅನ್ನಿಸ್ತಿದೆಯಂತೆ.
ಹೋಟೆಲ್
ಸೊ ಯಾ ನೋಡೋಣ ಏನು ತಿಂತಾರೋ ಗೊತ್ತಿಲ್ಲ. ನಾನು ತಿಂದ್ಕೊಂಡು ಜೊತೇಲಿ ಬರ್ತೀನಿ. ನನಗೇನು ತಿನ್ನಬೇಕು ಅನ್ನಿಸ್ತಲ್ಲ ಗೈಸ್, ನನಗೆ ಊಟ ಥರ ಹೊರಗಡೆ ಫುಡ್ ತಿನ್ನಬೇಕು ಆ ಥರ ಏನೂ ಅನಿಸಲ್ಲ. ಯಾವಾಗಲಾದರೂ ರೇರು ಬಾಳೆದೆಲೆ ಊಟ ಮಾಡಬೇಕು ಅಂತ ಅನಿಸುತ್ತೆ, ಅಷ್ಟು ಬಿಟ್ಟರೆ ಇನ್ನೇನು ಅನಿಸಲ್ಲ ನನಗೆ. ಈ
ಅದನ್ನು ಫುಲ್ ತಿನ್ನಲ್ಲ, ಅರ್ಧ.
ಏನೋ ಹೇಳೋಕೆ ಹೋದೆ ಗೈಸ್, ಬಂದ್ಬಿಟ್ರಡ್ಡ. ನಡೀರಿ ಹೋಗೋಣ. ಪ್ರಮೋದ್ ಅವರು ನಾನು ಸುಮ್ಮನೆ ಹೇಳ್ತಾ ಇದ್ದರೆ ಏನೋ ತಿನ್ನಬೇಕು ಅಂತ ಅಂದ್ಕೊಂಡ್ರೆ ನಾನು ಅವರು ರಿಯಲಾಗಿ ಹೋಟೆಲ್ಗೆ ಕರ್ಕೊಂಡು ಬಂದರು. ಸೊ ಅಲ್ಲಿ ಅವರೇ ಆರ್ಡ್ರ್ ಮಾಡಲಿ, ಏನು ಇಷ್ಟ ಬರುತ್ತೆ ಅದು ತೊಗೊಳ್ಳಿ ಅಂದ್ಬಿಟ್ಟು ನಾನು ಬಿಟ್ಟೆ. ಸೊ ನಾನೇ ಪೇ ಮಾಡ್ತೀನಿ ಅಂದೆ ಪ್ರಮೋದ್ಗೆ, ಅವರು ಇಲ್ಲ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಕೊನೆಗೆ ಲಾಸ್ಟಲ್ಲಿ ಇನ್ನೊಂದು ಕಡೆ ಟ್ಯಾಕ್ಸ್ ಹಾಕಿದ್ರು. ಪೆಟ್ರೋಲ್ ಹಾಕ್ಸ್ಕೊಟ್ಬಿಡು, ನೀನು ಅಲ್ಲಿ ನಂಗೆ ಪೇನೇ ಮಾಡಿಲ್ಲ, ನಾನು ತಿನ್ನಬೇಕು ಅಂತ ಕರ್ಕೊಂಡು ಬಂದಿದ್ದು ಅಂತ ಅಂದ್ಬಿಟ್ಟು ತ್ರೀ ಫಿಫ್ಟಿ ರುಪೀಸ್ಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಬಂದರು ಗೈಸ್. ಕಳ್ಳರು ಇವರು, ಒಂದು ಕಡೆ ಹೋದರೆ ಒಂದು ಕಡೆ ಅದನ್ನು ಕಿತ್ತೇ ಕೀಳ್ತಾರೆ ಇವರು. So yeah fish, chilli chicken, kebab, egg rice and ಒಂದು ಕೋಕೋ ಕೋಲಾ ಏನೋ ತೊಗೊಂಡಿದ್ರು. ಇಷ್ಟಕ್ಕೆ ನಾವು ಔಟ್, ಇದ್ರ ಮೇಲೆ ಏನೂ ತಿನ್ನೋಕ್ಕೆ ಆಗಲ್ಲ. ಸೊ ಯಾ ಇಲ್ಲಿ ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ, ತುಂಬ ಇಷ್ಟ ಆಯಿತು ನನಗೆ. ಪ್ರಮೋದ್ಗೆ ಹೇಳ್ದೆ ಎಗ್ ರೈಸ್ ತಿನ್ನಬೇಕು ಅಂದರೆ ಇನ್ಮೇಲೆ ಇಲ್ಲಿಗೆ ಕರ್ಕೊಂಡು ಬನ್ನಿ ಅಂತ. ಅಲ್ಲಿಂದ ನಾವು ನಾನ್ ವೆಜ್ ತಿಂದಮೇಲೆ ಒಂದು ಸ್ವಲ್ಪ ಐಸ್ ಕ್ರೀಮ್ ಅಥವಾ ಫಲೂಡ ಏನಾದರೂ ತಿಂತೀವಿ. ಅದಕ್ಕೆ ಇಲ್ಲಿ ಫಲೂಡ ತಿನ್ನೋಣ ಅಂದ್ಬಿಟ್ಟು ಸ್ವಲ್ಪ ಸಿಟಿ ಕಡೆ ಬಂದ್ವಿ. ತಿನ್ಕೊಂಡು ಮನೆಗೆ ಬಂದುಬಿಟ್ಟು ವೀಡಿಯೋನ ಎಂಡ್ ಮಾಡ್ತೀನಿ ಇವಾಗ.
ಎಸ್ ಗೈಸ್, ಮನೆಗೆ ಬಂದ್ವಿ. ನಾನು ಮೊದಲು ಟೇಕ್ ಏನೋ ತಗೊಬಿಟ್ಟಿದ್ದೆ, ಹೋಟೆಲ್ ಅನ್ನೋಕ್ಕೆ ಓಟಕ್ಕಂತ ಇದ್ದೆ ನಾನು. ಸೊ ಅದಕ್ಕೆ ನಗು ಬಂದ್ಬಿಡ್ತು ನನಗೆ. ಸೊ ಗೊತ್ತೇ ಇರಲಿಲ್ಲ ಹೋಟೆಲ್ ಕರ್ಕೊಂಡು ಹೋಗ್ತಾರೆ ಅಂತ. ಅದು ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡಿದ್ರಂತೆ. ಸೊ ಆ ಹೋಟೆಲ್ಗೆ ಕರ್ಕೊಂಡು ಹೋಗಿದ್ರು. ಚೆನ್ನಾಗಿತ್ತು ಹೋಟೆಲೆಲ್ಲ. ಎಗ್ ರೈಸ್ ನಂಗೆ ತುಂಬ ಇಷ್ಟ, ಅದು ತುಂಬ ಟೇಸ್ಟಿಯಾಗಿತ್ತು. ಸೊ ಯಾ ತಿನ್ಕೊಂಡು ಮನೆಗೆ ಬಂದ್ವಿ. ದಯವಿಟ್ಟು ಯಾರು ಬೈಕೋಬೇಡಿ, ಕಂಟ್ರೋಲ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ, ಬಟ್ ಕಂಟ್ರೋಲ್ ಮಾಡೋಕ್ಕಾಗ್ತಾನೇ ಇಲ್ಲ ಹೋಟೆಲ್ ಫುಡ್ನ. ನಾನೇ ಕಂಟ್ರೋಲ್ ಮಾಡ್ಕೊತಿದ್ರು ಪ್ರಮೋದ್ ಅವ್ರು ಕಂಟ್ರೋಲ್ ಮಾಡ್ತಾಯಿಲ್ಲ. ಸೊ ಏನು ಸೌಂಡ್ ಅದು? ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye bye.